ಕಾರಹುಣ್ಣಿಮೆ ಸ್ಪೆಷಲ್. ಗುಂಡಿಗೆ ಗಟ್ಟಿಇದ್ದವರು ಮಾತ್ರ ಈ ಊರ ಕಾರಹುಣ್ಣಿಮೆ ನೋಡಬೇಕು. ಕೊಬ್ಬಿದ ಎತ್ತುಗಳ ಜೊತೆ ಸೆಣಸಾಡೋ ಯುವಕರ ಸಾಹಸಕ್ಕೆ ಜೈ ಎನ್ಬೇಕು. ವಿಜಯಪುರ ತಾಲೂಕಿನ ಕಾಖಂಡಕಿ ಗ್ರಾಮದಲ್ಲಿ ವಿಶಿಷ್ಟ ರೀತಿಯಲ್ಲಿ ಕಾರಹುಣ್ಣಿಮೆ ಆಚರಣೆ. ಹೌದು, ಕಾರಹುಣ್ಣಿಮೆ ಉತ್ತರ ಕರ್ನಾಟಕದ ರೈತರ ಹೆಮ್ಮೆಯ ಹಬ್ಬ. ವರ್ಷ ಪೂರ್ತಿ ತಮ್ಮ ಮಿತ್ರನಂತೆ ಇದ್ದ ಎತ್ತುಗಳನ್ನು ಶೃಂಗರಿಸಿ ಪೂಜೆ ಮಾಡುವ ದಿನ. ಈ ಭಾಗದಲ್ಲಿ ಕಾರಹುಣ್ಣಿಮೆಯನ್ನ ವಿಶಿಷ್ಟ ರೀತಿಯಲ್ಲಿ ಆಚರಿಸಲಾಗುತ್ತದೆ. ಆದರೆ ಈ ಗ್ರಾಮದ ಕಾರಹುಣ್ಣಿಮೆ ಮಾತ್ರ ತೀರಾ ವಿಭಿನ್ನವಾಗಿದೆ. ಇದನ್ನ ನೋಡಲು ಬೇರೆ ರಾಜ್ಯದ ಜನರೂ ಬರ್ತಾರೆ. ಅಂತಹ ವಿಶೇಷತೆ ಏನಿದೆ ಅಂತೀರಾ? ಈ ಸ್ಟೋರಿ ನೋಡಿ. ಹೌದು, ಮುಂಜಾನೆ 11 ಗಂಟೆಗೆ ಆ ಊರಿಗೆ ಕಾಲಿಟ್ಟಾಗ ಫುಲ್ ಜನವೋ ಜನ. ಗ್ರಾಮದ ಬಸ್ ನಿಲ್ದಾಣದ ಸುತ್ತಮುತ್ತ ಇರುವ ಎಲ್ಲ ಕಟ್ಟಡಗಳ ಮೇಲೂ ಜನಸಾಗರ. ಇವರು ಎಲ್ಲರೂ ಯಾಕೆ ಮೇಲೆ ಕುಳಿತಿದ್ದಾರೆ ಅನ್ನೋಷ್ಟರಲ್ಲಿಯೇ ಕೂಗು, ಸಿಳ್ಳೆ, ಕೇಕೆ ಮುಗಿಲು ಮುಟ್ಟಿತ್ತು. ಮೂಗುದಾರ ಬಿಚ್ಚಿ ದಿಕ್ಕು ತಪ್ಪಿ ಓಡುತ್ತಿರುವ ಎತ್ತುಗಳು, ಎತ್ತಿನ ಹಿಂದೆ ಕೂಗು ಹಾಕುತ್ತಾ ಓಡುತ್ತಿರುವ ಬಣ್ಣ ಬಣ್ಣದ ಬನಿಯನ್ ತೊಟ್ಟ ಯುವಕರು. ನೋಡ ನೋಡುತ್ತಿದ್ದಂತೆ ಕೊಬ್ಬಿದ ಎತ್ತು ಅಕ್ಕಪಕ್ಕ ನಿಂತ ಜನಗಳ ಮೇಲೆ ನುಗ್ಗಿದಾಗ ಮೇಲೆ ಕುಳಿತ ಪ್ರೇಕ್ಷಕರ ಕೂಗು ಕೇಕೆ ಮುಗಿಲು ಮುಟ್ತದೆ. ಇಂತಹ ರೋಮಾಂಚನಕಾರಿ ದೃಶ್ಯಗಳು ಕಂಡು ಬಂದಿದ್ದು ವಿಜಯಪುರ ತಾಲೂಕಿನ ಕಾಖಂಡಕಿ ಗ್ರಾಮದಲ್ಲಿ. ರಾಜ್ಯದ ಕಾರಹುಣ್ಣಿಮೆಯಾದ 7ನೇ ದಿನಕ್ಕೆ ಈ ಊರಲ್ಲಿ ಕಾರಹುಣ್ಣಿಮೆಯನ್ನ ಆಚರಿಸಲಾಗುತ್ತದೆ. ವಿಜಯಪುರ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಪ್ಪಾಜಿ ಮೋಟಾರ್ಸ್ ಅವರಿಂದ ಎಲ್ಲ ತರಹದ ಹಳೆಯ ವಾಹನಗಳು ಸಿಗುತ್ತಿವೆ. ಅದು ಅತಿ ಕಡಿಮೆ ಬೆಲೆಯಲ್ಲಿ. ಅಪ್ಪಾಜಿ ಮೋಟಾರ್ಸ್ ಅವರಿಂದ ಪ್ರತಿ ರವಿವಾರ ಧಮಾಕ ಹಳೆ ವಾಹನ ಸೇಲ್. ಇಲ್ಲಿ Innova, Safari, Creta, XV, Tata Vista, Indica, lorry, JCB, motorcycle, crane ಸಹ ಇಲ್ಲಿ ಲಭ್ಯವಿರುತ್ತದೆ. ಎಲ್ಲ ವಾಹನಗಳನ್ನು ಖರೀದಿಸಲು ಒಮ್ಮೆ ಭೇಟಿ ನೀಡಿ. ವಿಳಾಸ: ಮನಗುಳಿ ರೋಡ್, ಕಿಯಾ ಶೋರೂಮ್ ಎದುರುಗಡೆ, ವಿಜಯಪುರ. Mobile number 9686861796.
ಉತ್ತರ ಕರ್ನಾಟಕದ ಮಿನಿ IPL ಗೆ ಕಾಖಂಡಕಿ ಗ್ರಾಮ ಸಜ್ಜಾಗಿದೆ. ಇಲ್ಲಿ RCB ಇರುತ್ತೆ, ಚೆನ್ನೈ ಸೂಪರ್ ಕಿಂಗ್ಸ್ ಇರುತ್ತೆ, ಎಲ್ಲನೂ ಇರುತ್ತೆ. ದಯವಿಟ್ಟು ಕನ್ಫ್ಯೂಸ್ ಆಗ್ಬೇಡಿ.
ಉತ್ತರ ಕರ್ನಾಟಕದ ಕಾರಹುಣ್ಣಿಮೆಯಿಂದ ಪ್ರಸಿದ್ಧಿಯಾಗಿರ್ತಕ್ಕಂಥ ಕಾಖಂಡಿಗೆ ಕಾರಹುಣ್ಣಿಮೆ ಯಾವ IPL ಗಿಂತನೂ ಕಡಿಮೆ ಇಲ್ಲ. ಆ ಕ್ಷಣಕ್ಕೆ ನಾವು ಸಾಕ್ಷಿ ಆಗ್ತಾ ಇದ್ದೇವೆ. ಈಗಾಗಲೇ ನೀವು ಹಿಂದೆ ನೋಡ್ತಿರ್ಬೋದು, ಇನ್ನು ಕೆಲವೇ ಕ್ಷಣಗಳಲ್ಲಿ ರೋಚಕ ರೋಮಾಂಚಕ ಆಟ ಪ್ರಾರಂಭ ಆಗ್ತಾ ಇದೆ. ಇಲ್ಲಿ ಜಗಜ್ಜಟ್ಟಿಗಳು, ಜಗಜ್ಜಟ್ಟಿ ಎತ್ತುಗಳು, ಜಗಜ್ಜಟ್ಟಿ ಯುವಕರು ತಮ್ಮ ತಮ್ಮ ಕುಸ್ತಿಯನ್ನ ಎತ್ತಿನಗಳ ಜೊತೆ ಆಟ ಆಡ್ತಾ ಇದ್ದಾರೆ. ನಿರಾಯಾಸದ ಆಟವನ್ನ ನೋಡೋದಕ್ಕೆ ಇಡೀ ಕಾಖಂಡಕಿ ಗ್ರಾಮ ಅಷ್ಟೇ ಅಲ್ಲ, ಕರ್ನಾಟಕ ಕೂಡ ಕ್ಷಣ ಕ್ಷಣಕ್ಕೂ ಕಾಯ್ತಾ ಇದೆ. ಆ ಕ್ಷಣ ಕ್ಷಣದ ಅಪ್ಡೇಟ್ ಅನ್ನ ತಗೊಂಡ್ ಬರ್ತಾ ಇದೀನಿ, ಅಲ್ಲಿವರೆಗೂ ನೋಡ್ತಾ ಇರಿ.
ಕಾಖಂಡಕಿ ಗ್ರಾಮದ ಕಾರಹುಣ್ಣಿಮೆ ಎಂದರೆ ಅದನ್ನ ನೋಡಲು ಹಾಗೂ ಈ ಎತ್ತುಗಳ ಬೆದರಿಸುವ ಆಟ ಇಡೀ ರಾಜ್ಯ ಹಾಗೂ ಪರರಾಜ್ಯಗಳಲ್ಲಿ ಹೆಚ್ಚು ಪ್ರಸಿದ್ಧಿ ಪಡೆದಿದೆ. ಗ್ರಾಮದ ಪ್ರತಿ ಓಣಿಯಿಂದ ಒಂದೊಂದು ಹೋರಿಯನ್ನ ಹಿಡ್ಕೊಂಡು ಬರುವ ಯುವಕರ ಗುಂಪು ಜನರಿಗೆ ಫುಲ್ ಮನರಂಜನೆಯನ್ನ ಕೊಡುತ್ತದೆ. ಬಯಲಿನಲ್ಲಿ ಬಿಟ್ಟ ಎತ್ತುಗಳನ್ನು ಬೆದರಿಸಿ ಮೈಮೇಲೆ ಎಳೆದುಕೊಳ್ಳುವುದು ಈ ಗ್ರಾಮದ ಯುವಕರ ಸ್ಪೆಷಾಲಿಟಿ. ಹಾಗೆ ರೋಷಗೊಂಡ ಎತ್ತು ಒಮ್ಮೊಮ್ಮೆ ಸಿಕ್ಕ ಸಿಕ್ಕ ಕಡೆ ನುಗ್ತದೆ. ಎತ್ತಿನಿಂದ ತಪ್ಪಿಸಿಕೊಳ್ಳಲು ಕೆಳಗಿರುವ ಜನರು ಎದ್ನೋ ಬಿದ್ನೋ ಅಂತ ಓಡ್ತಿರ್ತಾರೆ. ಆದರೆ ಎತ್ತರದ ಸ್ಥಳದಲ್ಲಿ ಕುಳಿತ ಜನರು ಇದನ್ನು ನೋಡಿ ಫುಲ್ ಎಂಜಾಯ್ ಮಾಡ್ತಿರ್ತಾರೆ. ಈ ಕಾರಹುಣ್ಣಿಮೆ ನೋಡಲು ಬಂದ ಜನರು ಒಂದೆಡೆ ಭಯ ಹಾಗೂ ಮತ್ತೊಂದೆಡೆ ಅಚ್ಚರಿಯಿಂದ ಖುಷಿ ಪಡ್ತಿರ್ತಾರೆ. ನೋಡಲು ಇದು ತುಂಬ ಅಪಾಯಕಾರಿ ಆಟ ಅನ್ನಿಸಿದ್ರೂ ಆ ಗ್ರಾಮದ ಜನರು ಹಾಗೂ ಯುವಕರಿಗೆ ಇದು ಪ್ರತಿಷ್ಠೆ ಹಾಗೂ ಶೌರ್ಯದ ಸಂಕೇತ. 3 ಗಂಟೆಗಳ ಕಾಲ ನಡೆಯುವ ಈ ರೋಚಕ ಆಟ ಎಂಥವರ ಮೈ ಜುಮ್ಮೆನಿಸುತ್ತದೆ. ಕೊಬ್ಬಿದ ಎತ್ತುಗಳ ಜೊತೆ ಗುದ್ದಾಡುವ ಯುವಕರ ಧೈರ್ಯಕ್ಕೆ ನಿಜಕ್ಕೂ ಮೆಚ್ಚುವಂಥದ್ದು. ಸಮೃದ್ಧಿ ಹೆಲ್ತ್ ಕೇರ್ ಚಾರಿಟಬಲ್ ಫೌಂಡೇಶನ್ನ ಸಮೃದ್ಧಿ ಹೆಲ್ತ್ ಕೇರ್ ಪ್ರೊವೈಡರ್ಸ್ ವಿಜಯಪುರ. ತಮ್ಮ ಮನೆಯಲ್ಲಿರುವ ಅನಾರೋಗ್ಯದಿಂದ ಬಳಲುತ್ತಿರುವ ವ್ಯಕ್ತಿಯ ಆರೋಗ್ಯ ಸ್ಥಿತಿಯನ್ನು ಸುಧಾರಿಸಲು, ಆರೈಕೆ ಮಾಡಲು, ವೈಯಕ್ತಿಕ ಕಾಳಜಿ ವಹಿಸಲು ಮಹಿಳಾ ಮತ್ತು ಪುರುಷ ಸಿಬ್ಬಂದಿಯನ್ನು ಪೂರೈಸಲಾಗುವುದು. ಅನಾರೋಗ್ಯದಿಂದ ಇರುವ ವ್ಯಕ್ತಿಗೆ ಮನೆಯಲ್ಲಿ ಅವಶ್ಯವಿರುವ ಉಪಕರಣಗಳನ್ನು ಬಾಡಿಗೆಯಿಂದ ಕೊಡಲಾಗುವುದು. 24/7 ಗಂಟೆ ಈ ಸೇವೆಗಳು ನಿಮ್ಮ ಮನೆಯ ಬಾಗಿಲಿಗೆ. ವೃದ್ಧಾಪ್ಯ ಆರೈಕೆ ಮಾಡುವ ಸಿಬ್ಬಂದಿಯನ್ನ ಕೂಡ ಒದಗಿಸಲಾಗುವುದು. ಸೂಚನೆ: ವೈದ್ಯರ ಸಲಹೆಯ ಮೇರೆಗೆ ನರ್ಸಿಂಗ್ ಸೇವೆಯನ್ನು ಕೂಡ ಒದಗಿಸಲಾಗುವುದು. ಈ ಎಲ್ಲ ಸೇವೆಗಳಿಗಾಗಿ ಸಂಪರ್ಕಿಸಿ Samruddhi health care providers, mobile number 9632880666 ಮತ್ತು 9632458502.